ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀನಾರಾಯಣರಿಗೆ ಸರ್ವ ದೇವತೆಗಳಿಗೂ ಅತ್ಯಂತ ಪ್ರಿಯವಾದಂಥ ಮಾಸ ಮಾರ್ಗಶೀರ್ಷ ಮಾಸ ಅಥವಾ ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ಸ್ವತಃ ತಾನೇ ಅಭಿಮಾನಿ ದೇವತೆಯಾಗಿ ಎಲ್ಲ ಪೂಜೆ ವೃತಗಳನ್ನು ಸ್ವೀಕರಿಸಿ ಸಂಪೂರ್ಣವಾಗಿ ಅನುಗ್ರಹಿಸುತ್ತೇನೆ. ನಾನೇ ಈ ಮಾಸದ ಅಭಿಮಾನಿ ದೇವತೆಯಾಗಿ ಇದ್ದು ಬೇರೆ ಮಾಸಗಳಲ್ಲಿ ಮಾಡಿದ ಪೂಜೆ ವೃತಗಳಿಗಿಂತ 1000 ಪಟ್ಟು ಮಿಗಿಲಾದ ಸಂಕಲ್ಪಗಳನ್ನು ನಾನು ಕೊಡುತ್ತೇನೆ ಎಂದು ಸಾಕ್ಷಾತ್ ಭಗವಂತರಾದ ಶ್ರೀಕೃಷ್ಣನೇ ಮಾಸೇಶು ಮಾರ್ಗಶೀರ್ಷೋಸ್ಮಿ ಎಂದು ಹೇಳಿಕೊಂಡಿದ್ದಾನೆ. ಇನ್ನು ಮಾರ್ಗಶೀರ್ಷ ಮಾಸ ಆ ದೇವನಿಗೆ ನಾರಾಯಣನಿಗೆ ಎಷ್ಟು ಪ್ರಿಯವೋ ಅಷ್ಟೇ ಪ್ರಿಯವಾದದ್ದು ಲಕ್ಷ್ಮೀದೇವಿಗೂ ಸಹ. ವರ್ಷ 12 ತಿಂಗಳಲ್ಲಿ ನಾವು ಲಕ್ಷ್ಮೀದೇವಿಯ ಪೂಜೆಯ ವೃತಗಳನ್ನು ನಾನಾ ಉದ್ದೇಶಗಳನ್ನು ಇಟ್ಟುಕೊಂಡು ಮಾಡುತ್ತೇವೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಅದರಲ್ಲೂ ಗುರುವಾರ ದಿವಸ ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿಯ ಪೂಜೆ ವೃತಾದಿಗಳಿಂದ ಆ ಜಗನ್ಮಾತೆ ಅತ್ಯಂತ ಸಂತೋಷಗೊಂಡು ಎಲ್ಲ ಸುಮಂಗಲ್ಯರಿಗೂ ಎಲ್ಲರಿಗೂ ಕೂಡ ಬೇಕಾದ ಎಲ್ಲ ರೀತಿಯ ಸಂಪತ್ತು ಭಾಗ್ಯಗಳನ್ನು ಕೊಟ್ಟು ಸ್ಥಿರವಾಗಿ ಮನೆಯಲ್ಲಿ ವಾಸ ಮಾಡುತ್ತಾಳೆ. ಮಾರ್ಗಶಿರ ಗುರುವಾರದಂದು ಯಾರು ಆ ಲಕ್ಷ್ಮೀದೇವಿಯನ್ನು ಕಲಶದಲ್ಲಿ ಅಥವಾ ಯಥಾಶಕ್ತಿ ಬೇರೆ ಯಾವುದೇ ಮಂಗಳ ದ್ರವ್ಯಗಳನ್ನಿಟ್ಟು ಲಕ್ಷ್ಮೀದೇವಿಯ ಪ್ರತಿಬಿಂಬಗಳಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಶುದ್ಧರಾಗಿ ವೃತವನ್ನು ಆಚರಿಸುತ್ತಾರೋ ಅಂಥವರಿಗೆ ಅವರ ಪರಿವಾರಕ್ಕೆ ಶಾಶ್ವತವಾದ ಸಂಪತ್ತು, ಐಶ್ವರ್ಯಗಳು, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ, ವಿವಾಹ ಆಗದಿದ್ದರೆ ಅಂತಹ ಮನೆಯಲ್ಲಿ ವಿವಾಹಾದಿ ಮಂಗಳ ಕಾರ್ಯಗಳು ಕೂಡ, ಆರೋಗ್ಯ ಇಲ್ಲದಿದ್ದರೆ ಆರೋಗ್ಯ, ಹೀಗೆ ಮಾರ್ಗಶಿರ ಗುರುವಾರ ಲಕ್ಷ್ಮೀ ವೃತದಿಂದ ಎಲ್ಲ ರೀತಿಯ ಇಷ್ಟಾರ್ಥಗಳನ್ನು ತಾನು ಕೊಡುತ್ತೇನೆ ಎಂದು ಲಕ್ಷ್ಮೀದೇವಿಯ ಮಾರ್ಗಶಿರ ಮಾಸದ ಮಹಿಮೆಯನ್ನು ತಿಳಿಸುತ್ತಾ ತಾನು ತಿಳಿಸುತ್ತಾಳೆ. ಇಂತಹ ಲಕ್ಷ್ಮೀನಾರಾಯಣರಿಗೆ ಅತ್ಯಂತ ಪ್ರಿಯವಾದ ಮಾರ್ಗಶಿರ ಮಾಸ ಈ ವರ್ಷ 2025ರಲ್ಲಿ ಎಂದು ಬರುತ್ತದೆ, ಅದರಲ್ಲಿ ಎಷ್ಟು ಗುರುವಾರಗಳು ಬರುತ್ತವೆ, ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಹೇಗೆ ಯಾವ ಸಮಯದಲ್ಲಿ ನಾವು ನಡೆಸಬೇಕು, ಮಹಾಲಕ್ಷ್ಮಿಯ ಪೂಜೆಯಿಂದ ಅತಿ ಸರಳವಾದ ಈ ಮಂತ್ರಗಳು ಯಾವುವು ಇವೆ, ಯಾವ ರೀತಿ ಪತ್ರ ಪುಷ್ಪಗಳನ್ನು ಮಹಾಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು, ಕಲಶವನ್ನು ಹೇಗೆ ಪ್ರತಿಷ್ಠಾಪಿಸಬೇಕು, ಯಾವ ದ್ರವ್ಯಗಳನ್ನು ಕಲಶಕ್ಕೆ ಹಾಕಬೇಕು, ಯಾವ ಹೂಗಳಿಂದ ಅರ್ಚನೆ ಅಲಂಕಾರ ಮಾಡಬೇಕು, ಯಾವ ನೈವೇದ್ಯವನ್ನು ಮಹಾಲಕ್ಷ್ಮೀ ದೇವಿಗೆ ನಾವು ಅರ್ಪಣೆ ಮಾಡಬಹುದಾಗಿದೆ, ಮುಖ್ಯವಾಗಿ ಮಹಾಲಕ್ಷ್ಮೀ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಎಂಬ ಎಲ್ಲ ರೀತಿಯ 2025ರ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ವೃತದ ವಿವರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ.
ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪಾವನವಾದ ಆ ಲಕ್ಷ್ಮೀನಾರಾಯಣರಿಗೆ ಹಾಗೂ ಸರ್ವ ದೇವಾನುದೇವತೆಗಳಿಗೂ ಪ್ರಿಯವಾದ ಮಾರ್ಗಶಿರ ಮಾಸವು ಈ ವರ್ಷ 2025ರ ನವೆಂಬರ್ 22ರಿಂದ ಡಿಸೆಂಬರ್ 21ರವರೆಗೆ ಇದೆ. ಇದರಲ್ಲಿ ಈ ವರ್ಷ ಲಕ್ಷ್ಮೀ ವ್ರತ ಪೂಜೆಗಾಗಿ 4 ಗುರುವಾರಗಳು ದೊರಕುತ್ತಿದ್ದು, ಸರಿಯಾಗಿ ದಿನಾಂಕಗಳನ್ನು ನೋಡಿಕೊಳ್ಳಿ. 2025ರ ನವೆಂಬರ್ 27 ಗುರುವಾರ ಮೊದಲ ಗುರುವಾರ, ಡಿಸೆಂಬರ್ 4 ಎರಡನೇ ಗುರುವಾರ, ಡಿಸೆಂಬರ್ 11 ಮೂರನೇ ಗುರುವಾರ, ಡಿಸೆಂಬರ್ 18 ನಾಲ್ಕನೇ ಗುರುವಾರ ಆಗಿವೆ. ಕೆಲವರಿಗೆ 5 ಗುರುವಾರಗಳ ಲಕ್ಷ್ಮೀ ವ್ರತವನ್ನು ಮಾಡಬೇಕೆಂಬ ಮನಸ್ಸು ಇರುತ್ತದೆ. ಕೆಲವು ಕಡೆ ಮಾರ್ಗಶಿರ ಮಾಸದಲ್ಲಿ 5 ಗುರುವಾರ ವ್ರತ ಮಾಡಬೇಕೆಂಬ ಸಂಪ್ರದಾಯವೂ ಕೂಡ ಇದೆ. ಅಂತಹ ಇಚ್ಛೆ ಇದ್ದರೆ 5ನೇ ಗುರುವಾರ ವ್ರತವನ್ನು ಡಿಸೆಂಬರ್ 25ನೇ ಗುರುವಾರ ತಾವು ಎಲ್ಲರೂ ಕೂಡ ನಡೆಸಬಹುದಾಗಿದೆ. 5 ಗುರುವಾರಗಳನ್ನು ಈ ರೀತಿಯಾಗಿ ಪೂರ್ತಿಗೊಳಿಸಬಹುದಾಗಿದೆ. ಆದರೆ ಮುಖ್ಯವಾಗಿ ಈ ವರ್ಷ 2025ರಲ್ಲಿ ಮಾರ್ಗಶಿರ ಮಾಸದಲ್ಲಿ 4 ಗುರುವಾರಗಳು ಸಿಗುತ್ತವೆ. ಮಾರ್ಗಶಿರ ಗುರುವಾರ ಲಕ್ಷ್ಮೀ ವ್ರತದಲ್ಲಿ ಮಹಾಲಕ್ಷ್ಮಿಯ ಪೂಜೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾದದ್ದು ಪೂಜಾ ಸಮಯ. ಪ್ರತಿ ಗುರುವಾರಗಳಲ್ಲಿಯೂ ಕೂಡ ಬೆಳಿಗ್ಗೆ ಬೇಗ ಅಂದರೆ ಅರುಣೋದಯ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 4:30ರಿಂದ 5 ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸಿ ಬಿಡಬೇಕು. ಇದು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯಲ್ಲಿ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಬೆಳಿಗ್ಗೆ ಒಂದು ವೇಳೆ ಪೂಜೆ ಮಾಡಲು ಅಸಾಧ್ಯವಾದರೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಕೂಡ ಸಾಮಾನ್ಯ 5 ಗಂಟೆಯಿಂದ 6:30 ಗಂಟೆಯ ಸಮಯದಲ್ಲಿ ನಾವು ಈ ಲಕ್ಷ್ಮೀ ಪೂಜೆಯನ್ನು ನಡೆಸಬಹುದಾಗಿದೆ. ಇನ್ನು 4 ಗುರುವಾರಗಳಲ್ಲಿಯೂ ಕೂಡ ಕಲಶವನ್ನು ಸ್ಥಾಪಿಸಿಯೂ ಲಕ್ಷ್ಮೀ ವ್ರತವನ್ನು ಮಾಡಬಹುದು. ಕಲಶ ಬೆಳ್ಳಿ ಅಥವಾ ತಾಮ್ರ ಅಥವಾ ಹಿತ್ತಾಳೆಯದ್ದು ಆಗಿರಬೇಕು. ಕಲಶವನ್ನು ಸ್ಥಾಪಿಸುವ ಮೊದಲು ಅದರಲ್ಲಿ ಶುದ್ಧವಾದ ನೀರನ್ನು, ಗಂಗಾಜಲ ಇದ್ದರೆ ಅದನ್ನು, ಪಚ್ಚಕರ್ಪೂರ, ಗಂಧ, ಚಂದನ, ಕುಂಕುಮ, ಅರಿಶಿನ ಮುಂತಾದ ಮಂಗಳ ದ್ರವ್ಯಗಳನ್ನು ಆ ಕಲಶದ ನೀರಿಗೆ ಹಾಕಬೇಕು. ಅದರ ಮೇಲೆ ಮಾವಿನ ಎಲೆಗಳನ್ನು ಅಥವಾ ವೀಳ್ಯದ ಎಲೆಗಳನ್ನು ಇಟ್ಟು, ಕಾಯಿಯನ್ನು ಇಟ್ಟು, ಅದರ ಮೇಲೆ ಕೆಂಪು ವರ್ಣದ ಸೀರೆ, ರವಗೆಗಳನ್ನು ಇಟ್ಟು, ಮಂಗಳ ದ್ರವ್ಯಗಳನ್ನಿಟ್ಟು, ಮಹಾಲಕ್ಷ್ಮೀ ದೇವಿಯ ಫೋಟೋ ಹಾಗೆ ಮಂಟಪದ ಎದುರುಗಡೆ ಕಲಶವನ್ನು ಪ್ರತಿಷ್ಠಾಪಿಸಿಕೊಳ್ಳಬೇಕು. ಶುದ್ಧವಾದ ಮನೆಯಲ್ಲಿ ಮೊದಲು ಅಷ್ಟದಳ ಪದ್ಮದ ಅಥವಾ ಷಟ್ಕೋನ ಮಂಡಲದ ರಂಗೋಲಿಯನ್ನು ಬರೆದು ಅದರಲ್ಲಿ ಕಲಶವನ್ನು ಇಟ್ಟು ಸ್ಥಾಪಿಸಬೇಕು. ಕಲಶ ಇಡದೇನೂ ಕೂಡ ಕೆಲವು ಲಕ್ಷ್ಮೀ ಪೂಜೆಯನ್ನು ಲಕ್ಷ್ಮೀದೇವಿ ಗಣೇಶರ ಬೆಳ್ಳಿಯ ಪ್ರತಿಮೆ ಇದ್ದರೆ ಆ ಪ್ರತಿಮೆಗಳನ್ನು ಇಟ್ಟು ಅಥವಾ ಫೋಟೋವನ್ನು ಇಟ್ಟು ಕೂಡ ನಾವು ಎಲ್ಲರೂ ಕೂಡ ಪೂಜೆ ಮಾಡಬಹುದಾಗಿದೆ. ಇನ್ನು ಪೂಜೆ ಆದ ಮೇಲೆ ವಿಸರ್ಜನೆಯನ್ನು ಆವತ್ತೇ ಮಾಡಿಕೊಳ್ಳಬಹುದಾಗಿದೆ. 4 ಗುರುವಾರಗಳಲ್ಲಿ ಒಂದೇ ಕಲಶವನ್ನಿಟ್ಟು ನಿರಂತರವಾಗಿ ಒಂದು ತಿಂಗಳ ಈ ಮಾರ್ಗಶಿರ ಮಾಸದ ವ್ರತವನ್ನು ಪೂರ್ತಿಯಾಗಿ ಮಾಡುವುದಾದರೆ ಪೂರ್ಣ 4 ಗುರುವಾರಗಳು ಮುಗಿದ ಮೇಲೆ ಕಲಶವನ್ನು ನಾವು ವಿಸರ್ಜನೆ ಮಾಡಬೇಕು. ಇನ್ನು ಗರ್ಭಿಣಿಯರು ಕೂಡ ಈ ವ್ರತವನ್ನು ಮಾಡಬಹುದು. ಆದರೆ 7 ತಿಂಗಳು ಆದ ಮೇಲೆ ಮೈಲಿಗೆ ಆದ್ದರಿಂದ ನಂತರ ಲಕ್ಷ್ಮೀ ವ್ರತವನ್ನು ಮಾಡುವುದು ಉತ್ತಮ ಅಲ್ಲ. ಇನ್ನು 4 ಗುರುವಾರಗಳಲ್ಲಿ ಪೂಜೆ ನಡೆಸಲು ಆಗದಿದ್ದರೆ ಮಧ್ಯೆ ಯಾವುದೇ ಗುರುವಾರಗಳಲ್ಲಿ ವಿಘ್ನಗಳು, ಮೈಲಿಗೆ ಅಥವಾ ಸೂತಕಾದಿಗಳು ಕುಟುಂಬದಲ್ಲಿ ಬಂದರೆ ಮುಂದೆ ಬರುವ ಗುರುವಾರಗಳಲ್ಲಿಯೂ ಕೂಡ ಮಾರ್ಗಶಿರ ಮಾಸದ ಗುರುವಾರವನ್ನು ಸಮಾಪ್ತಿಗೊಳಿಸಬಹುದಾಗಿದೆ. ಇನ್ನು ಉಪವಾಸ ಮಾಡುವವರು ಸಾಧ್ಯವಿದ್ದರೆ ಮಾಡಬಹುದು, ಇಲ್ಲದಿದ್ದರೆ ಶುದ್ಧ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ ಈ ವ್ರತವನ್ನು ಮಾಡಬಹುದಾಗಿದೆ. ದಂಪತಿಗಳು ಒಟ್ಟಿಗೆ ಕುಳಿತು ಈ ಪೂಜೆ ವ್ರತವನ್ನು ನಡೆಸುವುದು ಅತ್ಯುತ್ತಮ. ಅದು ಅಸಾಧ್ಯವಾದರೆ ಗಂಡನ ಆಶೀರ್ವಾದವನ್ನು, ಹಿರಿಯರ ಆಶೀರ್ವಾದವನ್ನು ಪಡೆದು ಸುಮಂಗಲಿಯರೇ ಈ ವ್ರತವನ್ನು ನಡೆಸಬಹುದಾಗಿದೆ. ಇನ್ನು ಪೂಜೆಯಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ, ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯಲ್ಲಿ ಶ್ವೇತಪುಷ್ಪ ವಿಶೇಷವಾಗಿದ್ದು, ಅಂದರೆ ಬಿಳಿ ಮಲ್ಲಿಗೆ, ಕಾಕಡ, ಬಿಳಿ ತಾವರೆ ಮಲ್ಲಿಗೆ ಇತ್ಯಾದಿಗಳನ್ನು ಅರ್ಪಿಸುವುದು ಅತಿ ಉತ್ತಮ. ತುಪ್ಪದ ದೀಪವನ್ನು, ನೆಲ್ಲಿಕಾಯಿ ದೀಪವನ್ನು ಉಪಯೋಗ ಮಾಡುವುದು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿದೆ. ಪೂಜಾ ಕಾಲದಲ್ಲಿ ನೈವೇದ್ಯವನ್ನಾಗಿ ಶುದ್ಧ ದನದ ಹಾಲಿನಿಂದ ಮನೆಯಲ್ಲಿಯೇ ತಯಾರಿಸಿದ ಹಾಲು ಪಾಯಸ ಅಥವಾ ಅನ್ನದ ಪೊಂಗಲ್ ಅಥವಾ ಹೆಸರು ಬೇಳೆಯ ಹುಗ್ಗಿಯನ್ನು ನಾವು ಸಮರ್ಪಣೆ ಮಾಡಬಹುದಾಗಿದೆ. ಇನ್ನು ಇತರ ಹಣ್ಣು, ಕಾಯಿ, ಎಲೆ, ಅಡಿಕೆ ಇತ್ಯಾದಿಗಳನ್ನು ಕೂಡ ಪೂಜಾ ಸಮಯದಲ್ಲಿ ಕಾಯಿ, ದೀಪವನ್ನು ಉಪಯೋಗ ಮಾಡಬಹುದು. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿದೆ. ಪೂಜಾ ಕಾಲದಲ್ಲಿ ನೈವೇದ್ಯವನ್ನಾಗಿ ಶುದ್ಧ ಹಾಲಿನಿಂದ ಮನೆಯಲ್ಲೇ ತಯಾರಿಸಿದ ಹಾಲು ಪಾಯಸ ಅಥವಾ ಅನ್ನದ ಪೊಂಗಲ್ ಅಥವಾ ಹೆಸರು ಬೇಳೆಯ ಹುಗ್ಗಿಯನ್ನು ನಾವು ಸಮರ್ಪಣೆ ಮಾಡಬಹುದಾಗಿದೆ. ಇನ್ನು ಇತರ ಹಣ್ಣು, ಕಾಯಿ, ಎಲೆ, ಅಡಿಕೆ ಇತ್ಯಾದಿಗಳನ್ನು ಕೂಡ ಪೂಜಾ ಸಮಯದಲ್ಲಿ ಸಮರ್ಪಣೆ ಮಾಡಬಹುದಾಗಿದೆ. ಇದರಿಂದ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡುವ ಸುಮಂಗಲಿಯರು ಪ್ರತಿ ಗುರುವಾರಗಳಲ್ಲಿಯೂ ಕೂಡ ಬೆಳಿಗ್ಗೆ ಬೇಗನೆ, ಅಂದರೆ ಸುಮಾರು 4 ಗಂಟೆಗೆ ಎದ್ದು ಸ್ನಾನಾದಿಗಳಿಂದ ಶುದ್ಧರಾಗಿ ತುಳಸಿ ಪೂಜೆ, ಗೋಪೂಜೆ, ಹೊಸ್ತಿಲು ಪೂಜೆಗಳನ್ನು ನಡೆಸಿ ಮನೆ ದೇವರ, ಕುಲದೇವರ ಪ್ರಾರ್ಥನೆಗಳನ್ನು ಮಾಡಿ ಹಿರಿಯರಿಗೆ, ಪತಿಗೆ ನಮಸ್ಕರಿಸಿ ಪೂಜೆಯನ್ನು ಪ್ರಾರಂಭಿಸಬೇಕು. ಪೂಜೆಗೆ ಬೇಕಾದ ಎಲ್ಲ ಮುಖ್ಯ ಸಾಮಗ್ರಿಗಳಾದ ಅಕ್ಕಿ, ತೆಂಗಿನಕಾಯಿ, ಬಾಳೆ ಎಲೆ, ಬಾಳೆಹಣ್ಣು, ವೀಳ್ಯ, ಅಡಿಕೆ, ಎಳ್ಳೆಣ್ಣೆ, ತುಪ್ಪ, ಬಿಳಿ ಹೂಗಳು, ಪತ್ರಿಗಳು, ತುಳಸಿ, ಬಿಲ್ವ, ದುರ್ವ ಇತ್ಯಾದಿ ಪತ್ರಗಳು, ಗಂಧ, ಅರಿಶಿನ, ಕುಂಕುಮ, ಬಳೆ, ಸೀರೆ, ರವಿಕೆ, ಗಣೇಶ, ಲಕ್ಷ್ಮೀನಾರಾಯಣ, ಗಣಗಣೇಶನ ಪ್ರತಿಮೆ ಇದ್ದರೆ ಪಂಚಾಮೃತ ವಸ್ತುಗಳು, ಗೋಮೂತ್ರ, ಗೋಮಯ, ಗಂಗಾಜಲ, ಅಗರಬತ್ತಿ, ಪಂಚಕರ್ಪೂರ, ಮಾವಿನ ಎಲೆ, ಕರ್ಪೂರ, ಗೆಜ್ಜೆ ವಸ್ತ್ರ, ಲಕ್ಷ್ಮೀದಾರ, ಪೂಜಾ ಪಾತ್ರೆಗಳು ಇತ್ಯಾದಿಗಳನ್ನು ಪೂಜೆಗೆ ಮೊದಲು ನಾವು ಸಿದ್ಧ ಮಾಡಿಕೊಂಡಿರಬೇಕು. ಶುದ್ಧರಾಗಿ ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಬೆಳಿಗ್ಗೆ ಬೇಗನೆ ಅಲಂಕೃತ ಲಕ್ಷ್ಮೀ ದೇವಿಯ ಮಂಟಪದ ಎದುರು ಕುಳಿತು ಮೊದಲು ಆಚರಣೆಯನ್ನು, ಅಂದರೆ 3 ಸಲ ನೀರು ಕುಡಿಯಬೇಕು. ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ ಎಂದು ನೀರು ಕುಡಿದ ಮೇಲೆ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಪಂಚಪಾತ್ರೆ ಒಳಗಡೆ ನೀರಿನಲ್ಲಿ ತುಳಸಿಯನ್ನು ಹಾಕಿಕೊಂಡು ಅದರ ಮೇಲೆ ಕೈಯನ್ನಿಟ್ಟು ಅಸ್ಮಾಕಂ ಸಕುಟುಂಬಾನಂ ಸರ್ವ ಐಶ್ವರ್ಯ ಪ್ರಾಪ್ತ್ಯರ್ಥಂ ಲಕ್ಷ್ಮೀನಾರಾಯಣ ಅನುಗ್ರಹ ಸಿದ್ಧ್ಯರ್ಥಂ ಮಾರ್ಗಶಿರ ಗುರುವಾರೇ ಲಕ್ಷ್ಮೀ ಪೂಜಾನಾಖ್ಯಂ ಕರ್ಮ ಕರಿಷ್ಯೆ ಎಂದು ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀ ಪ್ರತಿಮೆಗೆ ಪಂಚಾಮೃತ ಅಭಿಷೇಕಗಳನ್ನು ಮಾಡಿ ಕಲಶವನ್ನು ಸ್ಥಾಪಿಸಬೇಕು. ಕಲಶದ ಮೇಲೆ ಅಕ್ಷತೆಯನ್ನು ಹಿಡಿದುಕೊಂಡು ಎದುರು ಬಳೆ, ಅರಿಶಿನ, ಕುಂಕುಮ ಇತ್ಯಾದಿ ಮಂಗಳ ದ್ರವ್ಯಗಳನ್ನು ಕೂಡ ಇಟ್ಟುಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಪ್ರಸಿದ್ಧವಾದ ಸುಲಭವಾದ ಲಕ್ಷ್ಮೀದೇವಿಯ ಧ್ಯಾನ ಶ್ಲೋಕ ಮಂತ್ರಗಳನ್ನು ಹೇಳಬಹುದು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ ಎಂದು ಹೇಳುತ್ತಾ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಮಹಾಲಕ್ಷ್ಮೀ ದೇವಿಯ ಮೂಲ ಮಂತ್ರವನ್ನು ಪಠಿಸುತ್ತಾ ಕಲಶಕ್ಕೆ ಅಕ್ಷತೆಯನ್ನು ಹಾಕಿ ಕಲಶ ಮಧ್ಯೆ ಮಹಾಲಕ್ಷ್ಮಿ ಆವಾಹಯಾಮಿ ಎಂದು ಪ್ರಾಣ ಪ್ರತಿಷ್ಠೆ ಮಾಡಿಕೊಳ್ಳಬೇಕು. ಕಲಶದಲ್ಲಿ ಅಥವಾ ಫೋಟೋ ಹಾಗೆ ಲಕ್ಷ್ಮೀ ಪ್ರತಿಮೆಗಳಲ್ಲಿ ಆವಾಹನೆಯನ್ನು ಮಾಡಿಕೊಂಡ ನಂತರ ಬಿಳಿ ಹೂಗಳಿಂದ ಮತ್ತು ಬಿಲ್ವ, ದುರ್ವ ಇತ್ಯಾದಿ ಪತ್ರಗಳಿಂದ ಅರ್ಚನೆ ಮಾಡಬೇಕು. ಅರಿಶಿನ, ಕುಂಕುಮ, ಅಕ್ಷತೆಗಳಿಂದಲೂ ಕೂಡ ಅಷ್ಟೋತ್ತರ ಶತನಾಮಗಳನ್ನು ಹೇಳುತ್ತಾ ಅರ್ಚನೆಯನ್ನು ಮಾಡಬಹುದಾಗಿದೆ. ನಂತರ ಗೆಜ್ಜೆ ವಸ್ತ್ರ, ಲಕ್ಷ್ಮೀ ದಾರಗಳನ್ನು ಕೂಡ ಆ ಲಕ್ಷ್ಮೀ ದೇವಿಗೆ ಹಾಕಿ ಧೂಪ ದೀಪಾದಿಗಳನ್ನು ಮಾಡಿ ನೈವೇದ್ಯಕ್ಕೆ ಹಾಲು ಪಾಯಸ ಅಥವಾ ಹೆಸರು ಬೇಳೆಯ ಹುಗ್ಗಿಯನ್ನು ಸಮರ್ಪಣೆ ಮಾಡಿ ನೆಲ್ಲಿಕಾಯಿಯ ತುಪ್ಪದ ಬತ್ತಿಗಳ ದೀಪವನ್ನು ಕೂಡ ಹಚ್ಚಿ ಮಂಗಳಾರತಿಯನ್ನು ಮಾಡಬೇಕು. ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು 3 ಪ್ರದಕ್ಷಿಣೆಗಳನ್ನು ಮಾಡಿ ಪುನಃ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂದು ಮಂತ್ರವನ್ನು ಹೇಳಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡಬೇಕು. ಪೂಜೆಯ ನಂತರ ಸುಮಂಗಲಿಯರಿಗೆ ಬಾಗಿನವನ್ನು, ಪೂಜಾ ನೈವೇದ್ಯಗಳನ್ನು ದಾನ ಕೊಟ್ಟರೆ ವಿಶೇಷ ಫಲ ಪ್ರಾಪ್ತಿ ಇದೆ. ಇನ್ನು ಪೂಜೆಯ ನಂತರ ಅನೇನ ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜನ ಕರಿಯೇನ್ ಭಗವಾನ್ ಲಕ್ಷ್ಮೀ ನಾರಾಯಣ ಪ್ರಿಯತಮ್ ಎಂದು ತುಳಸಿ ನೀರನ್ನು ಬಿಟ್ಟು ಕೃಷ್ಣಾರ್ಪಣ ಮಾಡಿಕೊಳ್ಳಬೇಕು. ಹೀಗೆ ಮಾರ್ಗಶಿರ ಗುರುವಾರದ ಮಹಾಲಕ್ಷ್ಮೀ ದೇವಿಯ ಸಕಲ ಇಷ್ಟಾರ್ಥಗಳನ್ನು ಕೊಡುವ, ಸಂಪತ್ತು ಭಾಗ್ಯಾದಿಗಳನ್ನು ನಿಶ್ಚಿತವಾಗಿ ಕೊಡುವ, ಲಕ್ಷ್ಮೀ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಈ ರೀತಿಯ ಮಹಾಲಕ್ಷ್ಮೀ ವ್ರತವನ್ನು ಲಕ್ಷ್ಮೀನಾರಾಯಣರ ಪ್ರೀತಿಗಾಗಿ ಎಲ್ಲರೂ ನಡೆಸಿ ಆ ಭಗವಂತನ, ಆ ಮಹಾಲಕ್ಷ್ಮೀ ದೇವಿಯ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಎನ್ನುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.